ಇವ್ರ ನರೇಷನ್ನು, ಅವ್ರು ಎಮೋಷ್ನಲೇ ಸ್ಟ್ರೆಂತ್ ಅಂತಲೂ ಮಾತಾಡ್ತಾರೆ. ಅವರು ಭಾವನಾತ್ಮಕವಾಗಿ ಜನ ನಮ್ಮೊಟ್ಟಿಗಿದ್ದಾರೆ ಅಂತಾರೆ. ಇದರ ವಿಚಾರದಲ್ಲಿ ಪ್ರಾಕ್ಟಿಕಲ್ ಆಗಿ ಜನಗಳನ್ನು ಟ್ರ್ಯಾಕಿಗೆ ತಗೊಂಡು ಬರೋದು ಅಥವಾ ದೇವರ ವಿರುದ್ಧ ನೀವು ಫೈಟ್ ಮಾಡ್ತಿರೋದು, ಹುಲುಮಾನವರು ನೀವೆಲ್ಲರೂ, ಯಾರು ಇಂಡಿಯಾ ಅಲಯನ್ಸ್ನವರು, ಹುಲುಮಾನವರು ವರ್ಸಸ್ಸು ದೇವಮಾನವರ ಸಂಘರ್ಷ ಈ ಬಾರಿ ಭಾರತದಲ್ಲಿ ನಡೀತಿರೋದು. ಅವರೇ ಅನೌನ್ಸ್ ಮಾಡ್ಕೊಂಡಿರೋದು, ಇನ್ಯಾರೋ ಹೇಳಿದ್ರೆ ಅದು ಬೇರೆ ವಿಚಾರ. ಸೊ ಈ ಸಾಮಾನ್ಯ ಹುಲುಮಾನವರೆಲ್ಲ ಏನು ಸ್ಟ್ರಾಟಜಿ ಮಾಡ್ಕೊಂಡ್ರಿ ದೇವರನ್ನ ಮಣ್ಸಕ್ಕೆ ನೀವು?
ಇಲ್ಲ, ಇದನ್ನೇ ತಾವುಗಳು ಹೇಳಿದ್ರಲ್ಲ, ಶಾಸಕರುಗಳ ಜೊತೆಗೆ, ಕೇಂದ್ರದಲ್ಲಿ ಹಿರಿಯ ನಾಯಕರ ಜೊತೆ, NDA ಅಲಯನ್ಸ್ಗಳ ಜೊತೆಗೆ ಚರ್ಚೆಗಳಾಯ್ತಲ್ಲ, ಇಲ್ಲೇನೆ ಈಗ ನಮ್ಮ ಹಿರಿಯರು ಹೇಳಿದ್ರು, ಈಗ ಇವರು ನಾವೆಲ್ಲೋ ತಪ್ಪಿದ್ವಿ ಸರಿಯಾದ ವಿಶ್ಲೇಷಣೆ ಮಾಡೋದರಲ್ಲಿ.
ಹ್ಞೂ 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 37 ಕ್ಷೇತ್ರಗಳಲ್ಲಿ ಇಂಡಿ ಅಲಯನ್ಸ್ ತಮಿಳುನಾಡಲ್ಲಿ ಲೀಡ್, NDA 2 ಕ್ಷೇತ್ರಗಳಲ್ಲಿ ಮಾತ್ರ. ಆಗ್ಲಿಂದ ತಮಿಳುನಾಡಲ್ಲಿ NDA ಇರಲಿಲ್ಲ, 2 ಕ್ಷೇತ್ರಕ್ಕೆ ಬಂದ್ರು. ಈಗ ಕೊಯಮತ್ತೂರಲ್ಲಿ ಸಿಂಗಂ ಖ್ಯಾತಿಯ ಅಣ್ಣಾಮಲೈ ಅವ್ರದ್ದು ಅಪ್ಡೇಟ್ ಸಿಗ್ತಿದೆ ನಮಗೆ. ವಯನಾಡು, ರಾಯಬರೇಲಿ 2 ಕಡೆ ಕೂಡ ರಾಹುಲ್ ಗಾಂಧಿಗೆ ಮುನ್ನಡೆ. ರಾಯಬರೇಲಿ ಲಾಸ್ಟ್ ಟ್ವಿಸ್ಟ್, ಅದು ಕಹಾನಿ ಮೇ ಟ್ವಿಸ್ಟ್ ಅಂತಾರಲ್ಲ, ಕಥೆಯಲ್ಲಿ ಒಂದು ತಿರುವಿತ್ತು ಅಂತ, ಆ ಥರ ರಾಯಬರೇಲಿ ಸ್ಪರ್ಧೆ ಆಯಿತು. ಕಡೆಯವರೆಗೂ ಬಿಟ್ಕೊಟ್ಟೇ ಇರಲಿಲ್ಲ. ವಯನಾಡಲ್ಲಿ ಸ್ಪರ್ಧೆ ಮಾಡಾಯಿತು, ನಾಮಿನೇಷನ್ ಹಾಕಾಯಿತು, ಎಲ್ಲ ಆಗೋವರೆಗೂ ಕೂಡ ರಾಹುಲ್ ಗಾಂಧಿ ಇನ್ನೆಲ್ಲೂ ನಿಲ್ಲಲ್ಲ ಅಂತ ಅಂದ್ಕೊಂಡಿದ್ರು. ಕಡೇ ಟ್ವಿಸ್ಟಲ್ಲಿ ರಾಯಬರೇಲಿಗೆ ಬಂದರು. ಅಮ್ಮನ ಕ್ಷೇತ್ರ, ಅಮ್ಮ ಬಿಟ್ಕೊಟ್ರು, ತೊಗೊಂಡ್ರು ಇವರು ಅಂತೇಳಿ ಅದು ಚರ್ಚೆ ಆಯಿತು. ಮೊದಲು ಯಾಕೆ ಹೇಳಲಿಲ್ಲ, ಇಲ್ಲಿಂದ ಓಡೋಗ್ಬಿಟ್ಟಿದ್ದಾರೆ ವಯನಾಡಿಗೆ, ಅದು ಪ್ರಚಾರ ಬಹಳ ಆಯಿತು.
ಅಮೇಥಿನಲ್ಲೂ ಲೀಡಿಂಗ್ ಇದೆ.
ಓಕೆ, ಸ್ಮೃತಿ ಹಿನ್ನಡೆ ಆಯ್ತಾ ಈಗ? Okay fine. ಹ್ಞೂ ಓಕೆ.
ಈಗ ನಾವುಗಳೆಲ್ಲ ನೋಡ್ತಿದ್ವಿ, ಎಲ್ಲೋ ನಾವು ಉದ್ಯೋಗದ ಅವಕಾಶಗಳಿಗೆ ಸರಿಯಾದ ನಮಗೆ ಮುಂದಕ್ಕೆ ಅನುಕೂಲಗಳು ಸಿಗಲಿಲ್ಲ, ಬೆಲೆ ಏರಿಕೆ
ಹ್ಞೂ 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 ಒಂದು ಕ್ವಿಕ್ ಅಪ್ಡೇಟ್ ಹಾಲಪ್ಪ ಅವರೇ, 291 ಆಯಿತು NDA, 310ರವರೆಗೂ ಹೋಗಿದ್ರು, if I not wrong. 310ರವರೆಗೂ ಹೋಗಿತ್ತು. 20 ಸೀಟ್ಗಳ ಒಂದು ಕೆಳಗಡೆ ಇಳಿದಿದ್ದಾರೆ ಅವರು. ಸ್ಟಿಲ್ ಈಗಲೂ ಕೂಡ 291 NDA ಲೀಡಲ್ಲಿದ್ದಾರೆ.
ಮೈನಸ್ ಆಯ್ತದೆ.
210 ಆಯಿತು. 120, 130, 140, 160ರಿಂದ ಹಂತ ಹಂತವಾಗಿ ಒಂದೊಂದೇ ಮೆಟ್ಟಲು ಹತ್ಕೊಂಡು 210ರವರೆಗೂ ಕೂಡ ಇಂಡಿ ಅಲಯನ್ಸ್ ಬಂದಿದ್ದಾರೆ. ಕಂಟಿನ್ಯೂ ಮಾಡಿ ಹಾಲಪ್ಪ.
ಈಗ ನಾವು ಅದನ್ನು ನೋಡ್ತಾ ಬಂದ್ವಿ. ಅದನ್ನು ಒಂದು ಉದ್ಯೋಗದ್ದಿರ್ಬೋದು, ಬೆಲೆ ಏರಿಕೆದಿರ್ಬೋದು, ಒಂದೊಂದು ಸಮುದಾಯ ಧರ್ಮದ ವಿರುದ್ಧ ಮಧ್ಯೆ ತಿಕ್ಲಾಟಗಳಿರ್ಬೋದು, ಇವನ್ನೆಲ್ಲದನ್ನು ಜೊತೆಗೆ ನಾವು ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ಸರಿಯಾದ ಗಮನ ಹರಿಸಿದರೆ, ಸಾಮಾನ್ಯ ಜನರಿಗೆ ಅದನ್ನು ಅರ್ಥ ಮಾಡಿಸಿದರೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅದು ಬಾಂಡ್ ಅಂದರೆ ಏನು, ಎಲೆಕ್ಷನ್ ಯಾರು ಫಂಡಿಂಗ್ ಕೊಡ್ತಾರೆ, ಅದ್ರ ಹಿಂದೆ ಯಾರಿದ್ದಾರೆ, ಎಷ್ಟೆಷ್ಟು ಕಂಪ್ನಿಗಳು ಎಷ್ಟೆಷ್ಟು ಹಣಗಳು ಕೊಟ್ಟರಲ್ಲಿ, ಇದ್ರ ಬಗ್ಗೆ ಗೊತ್ತೇ ಇರಲಿಲ್ಲ.
ಹ್ಞೂ ಓಕೆ. ಹ್ಞೂ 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 ಎಲೆಕ್ಟ್ರಲ್ ಬಾಂಡ್. ಹ್ಞೂ ಹ್ಞೂ ಹ್ಞೂ
ಅದನ್ನು ಅವರು ಅದು ಆ ನಿರೀಕ್ಷೆ ಇರಲಿಲ್ಲ.
ಹ್ಞೂ ಹ್ಞೂ
ಸುಪ್ರೀಂ ಕೋರ್ಟು ಈ ಥರ ಗಟ್ಟಿ ತೀರ್ಮಾನ ತಗೊಳುತ್ತೆ ಅಂತೇಳಿ ಭಾಜಪದವ್ರಿಗೆ ಯಾವುದೇ ಥರದ ನಿರೀಕ್ಷೆ ಇರಲಿಲ್ಲ.
ಹ್ಞೂ
ಇದು ದೊಡ್ಡದಾದಂಥ ಹೊಡೆತ.
ಸ್ಟಾಕ್ ಮಾರ್ಕೆಟ್ ಬಹಳ ಕುಸಿತ, ಭಾರಿ ಕುಸಿತ ಸ್ಟಾಕ್ ಮಾರ್ಕೆಟ್. ನಿನ್ನೆ ಅಷ್ಟೇ ಬಹಳ ಏರಿಕೆಯನ್ನು ಕಂಡಿತ್ತದು. ಇವತ್ತು ನೋಡಿ ಟ್ರೆಂಡ್ ನೋಡಿಕೊಂಡು ಇವತ್ತು ಏನೋ ಆಗುತ್ತೆ ಆಗುತ್ತೆ ಹೇಳ್ತಾ ಇದ್ರು, ಬಟ್ ಬಿಗಿನಿಂಗ್ ಟ್ರೆಂಡ್ ಚೆಕ್ ಮಾಡ್ಕೊಂಡು ನೋಡಿದ್ರೆ ಸೆನ್ಸೆಕ್ಸ್ 1500 ಅಂಕಗಳ ಕುಸಿತ, ನಿಫ್ಟಿ 500 ಅಂಕ ಕುಸಿತ. ನಿನ್ನೆ ಅಷ್ಟೇ ಭಾರಿ ಪ್ರಮಾಣದಲ್ಲಿ ಏರಿಕೆಯನ್ನು ಕಂಡಿತ್ತು ಶೇರ್ ಮಾರ್ಕೆಟ್. ಇವತ್ತು ಚೆಕ್ ಮಾಡಿಕೊಂಡ್ರೆ ಬಹಳ ಬಹಳ ದೊಡ್ಡ ಪ್ರಮಾಣದಲ್ಲಿ ಷೇರು ಮಾರುಕಟ್ಟೆ ಕುಸಿತವನ್ನು ದಾಖಲಿಸ್ತಾ ಇದೆ. ಇಲ್ಲಿ ದೊಡ್ಡ ಕುಸಿತ ಷೇರು ಮಾರುಕಟ್ಟೆ, ದೊಡ್ಡ ಕುಸಿತದಲ್ಲಿ ಷೇರು ಮಾರುಕಟ್ಟೆ ಇವತ್ತಿಗೆ ಇದೆ. ಹಾಗಾಗಿ Based on trends. ಷೇರು ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲ, ಕರಡಿ ಹಿಡಿತಾ ಇದು. ಗುಳಿ ಓಟ ಅಲ್ಲ, ಕರಡಿ ಹಿಡಿತಾ. 1500 500 ಅಂಕ ಈ ಮಟ್ಟದಲ್ಲಿ ನಿಫ್ಟಿ ಅಥವಾ ಸೆನ್ಸೆಕ್ಸ್ ಕುಸಿದು ಬಿಟ್ಟರೆ ಲಕ್ಷಾಂತರ ಕೋಟಿಗಳ ಅಲ್ಲೋಲ ಕಲ್ಲೋಲ ಆಗ್ಬಿಟ್ಟಿರುತ್ತೆ ಇಷ್ಟೊತ್ತು.